Hi guys, welcome back to my YouTube channel, guys. ಬೆಳಗ್ಗೆ ಒಂದು ವಿಡಿಯೋ ಹಾಕಿದ್ದೆ. ರಿಸಲ್ಟು ಇವಾಗ ವೆಬ್ಸೈಟಲ್ಲೂ ಕೂಡ ಅಪ್ಡೇಟ್ ಆಗಿದೆ, ನೀವು ಆರಾಮಾಗಿ ರಿಸಲ್ಟನ್ನು ನೋಡ್ಬೋದು ಅಂತೇಳಿ ಒಂದು ವಿಡಿಯೋ ಮಾಡಾಕಿದ್ದೆ. ತುಂಬ ಜನ ತುಂಬ ಕಮೆಂಟ್ ಮಾಡ್ತಾ ಇದ್ರಿ, ಬ್ರೋ ನಂದು ಮತ್ತೆ NC ಅಂತ ಬಂದ್ಬಿಟ್ಟಿದೆ ಬ್ರೋ, ನಾನು ಮತ್ತೆ ಫೇಲ್ ಆಗಿಬಿಟ್ಟಿದ್ದೀನಿ ಬ್ರೋ, ಏನು ಮಾಡೋದು ಬ್ರೋ, ಇವಾಗ ಮುಂದೆ ಏನು ನನ್ನ ಕತೆ, ಮತ್ತು ರಿವ್ಯಾಲ್ಯೂಯೇಷನ್ ಯಾವಾಗ ಅಂತೇಳಿ ತುಂಬ ಜನ ತುಂಬ ಡೌಟನ್ನು ಕೇಳಿದ್ರೆ. ಇದಕ್ಕೆಲ್ಲ ವಿಡಿಯೋದಲ್ಲಿ ಸೊಲ್ಯೂಷನ್ ಕೊಡ್ತೀನಿ. ಸೊ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಆದಷ್ಟು ಬೇಗ 10,000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗ್ತಾರೆ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ನೋಡಿ, ತುಂಬ ಜನ ಕೇಳ್ತಾ ಇದ್ರಿ, ರಿಸಲ್ಟು ಇನ್ನೂ ಕೆಲವಷ್ಟು ಜನಕ್ಕೆ ಬಂದಿರೋದೇ ಗೊತ್ತಿಲ್ಲ ವಿಷಯ, ರಿಸಲ್ಟ್ ಬಂದಿದೆ ಅಂತಾನೆ ಗೊತ್ತಿಲ್ಲ ಒಂದಿಷ್ಟು ಜನಕ್ಕೆ. ರಿಸಲ್ಟ್ ಬಂದಿದೆಯಪ್ಪ, ನೀವು ಇವಾಗ carresult.com ಅಲ್ಲಿ ರಿಸಲ್ಟನ್ನು ನೋಡ್ಕೋಬಹುದು. ತುಂಬ ಜನಕ್ಕೆ ಗೊತ್ತಿಲ್ಲ, ರಿಸಲ್ಟ್ 25ಕ್ಕೆ ಬರುತ್ತಾ ಅಂತೇಳಿ ತುಂಬ ಜನ ಮತ್ತೆ ಕಮೆಂಟ್ ಮಾಡ್ತಾ ಇದ್ರಿ. ರಿಸಲ್ಟ್ ನಿನ್ನೆನೆ ಬಂದ್ಬಿಟ್ಟಿದೆ, ಎಲ್ಲರೂ ರಿಸಲ್ಟನ್ನು ಚೆಕ್ ಮಾಡ್ಕೊಳ್ಳಿ. ಓಕೆ, ಚೆಕ್ ಮಾಡ್ಕೊಂಡಿದ್ದೀವಿ, ಇವಾಗ ಪಾಸ್ ಆಗಿದ್ದೀವಿ ಅನ್ನೋರಿಗೆ ಕಂಗ್ರಾಚುಲೇಷನ್, ಆಲ್ the best. ಇವಾಗ ಒಳ್ಳೆ ಕಾಲೇಜ್ ಹಚ್ಚಿ ಒಂದು ಒಳ್ಳೆ ಎಜುಕೇಷನ್ ಅನ್ನು ಪಡ್ಕೊಂಡು ಜೀವನದಲ್ಲಿ ಏನೋ ನಿಮ್ಮ ತಂದೆ ತಾಯಿ ಕನಸನ್ನ ನನಸು ಮಾಡಿ. ಓಕೆ, ಇವಾಗ ಫೇಲ್ ಆಗಿದ್ದೀವಿ ಬ್ರೋ, NC ಅಂತ ಬಂದಿದೆ ಅಂತ ಅನ್ನೋರಿಗೆ ಏನು ಸೊಲ್ಯೂಷನ್ ಅಪ್ಪ ಅಂತಂದರೆ, ಇವಾಗ ನೋಡಿ, ನೀವು ಬರ್ದಿದ್ದೀರಾ, ಒಂದು ಪಾಸ್ ಆಗಟ್ಟು ಒಂದು 28 ಅಥವಾ 25, 26 ಈ ಥರ ಒಟ್ಟು ಪಾಸಿಂಗ್ ಮಾರ್ಕಸ್ಸು 28 ಮಾರ್ಕಸ್ಸು, 20. ಇವಾಗ ನೋಡಿ, ಕನ್ನಡ 35 ಬರೆದ್ರೆ ಮಾತ್ರ ಪಾಸ್ ಆಗೋದು. ಕೆಲವು ಜನ ಕೇಳ್ತಾ ಇದ್ರಿ, ಬ್ರೋ ಕನ್ನಡ ನಾನು 28 ಬರ್ದಿದ್ದೀನಿ ಬ್ರೋ, 28 ಮಾರ್ಕ್ಸ್ ಕೊಟ್ಟಿದ್ದಾರೆ, ಬಟ್ ಇನ್ನೂ ಪಾಸೇ ಮಾಡಿಲ್ಲ ಅಂತ ಕೇಳ್ತಾ ಇದ್ರಿ. ಗುರು, ಕನ್ನಡಕ್ಕೆ 28 ಅಲ್ಲ, ಕನ್ನಡ 35 ಬಿದ್ದರೆ ಪಾಸು. ಇನ್ನು ಉಳಿದಿದ್ದ ಐದು ಸಬ್ಜೆಕ್ಟ್ ಏನೈತಲ್ಲ, ಇಂಗ್ಲೀಷು, ವಿಜ್ಞಾನ, ಸಮಾಜ, ಹಿಂದಿ, ಗಣಿತ, ಇವಕ್ಕೆಲ್ಲ ನೀವು 28 ಬಿದ್ದರೆ ಪಾಸ್ ಆಗ್ತೀರಾ. ಕೆಲವು ಜನಕ್ಕೆ 24 ಬಿದ್ದರೂ ಪಾಸ್ ಮಾಡ್ತಾ ಇದ್ದಾರೆ ಇವಾಗ. ಆದರೆ ಕನ್ನಡ ಮಾತ್ರ 35 ಬೀಳಲೇಬೇಕು ಗುರು, ಓಕೆನಾ? ಇವಾಗ ನೀವು ರಿವ್ಯಾಲ್ಯೂಯೇಷನ್ ಬಗ್ಗೆ ಕೇಳ್ತಾ ಇದ್ರಲ್ಲ, ರಿವ್ಯಾಲ್ಯೂಯೇಷನ್ ನಿಮಗೆ ಪಾಸ್ ಆಗ್ತೀನಿ ಅನ್ನೋ ಅಂತ ಒಂದು ನಂಬಿಕೆ ಇದ್ರೆ ಮಾತ್ರ ಈ ಸರಿ ರಿವ್ಯಾಲ್ಯೂಯೇಷನ್ ಒಂದು ಎಕ್ಸಾಮ್ಗೆ ರಿವ್ಯಾಲ್ಯೂಯೇಷನ್ ಒಂದೇ ಒಂದು ಪೇಪರ್ಗೆ ಒಂದೇ ಸಬ್ಜೆಕ್ಟ್ಗೆ ಎಷ್ಟೈತಪ್ಪ ಅಂತಂದ್ರೆ 300ರಿಂದ 400 ಐತೆ ರಿವ್ಯಾಲ್ಯೂಯೇಷನ್ ಹಾಕೋಕ್ಕೆ. ಸೊ ನೀವು ನಿಮಗೆ ಪಾಸ್ ಆಗ್ತೀನಿ ಅನ್ನೋ ಅಂತ ಒಂದು ನಂಬಿಕೆ ಇದ್ರೆ ಮಾತ್ರ ರಿವ್ಯಾಲ್ಯೂಯೇಷನ್ ಹಾಕಿ. ನಿಮಗೆ 5, 10, 10, 15 ಈ ಥರ ಮಾರ್ಕ್ಸ್ ಬಂದರೆ ರಿವ್ಯಾಲ್ಯೂಯೇಷನ್ ಹಾಕಬೇಡಿ. ಸೊ ನಿಮ್ಮಿಷ್ಟ, ಹಾಕ್ತಿದ್ರೆ ಹಾಕಿ. ರಿವ್ಯಾಲ್ಯೂಯೇಷನಲ್ಲಿ ಏನು ಮಾರ್ಕ್ಸ್ ಕೊಟ್ಬಿಟ್ಟು ಪಾಸ್ ಮಾಡಲ್ಲ. ನೀವೇನಾದರೂ ಬರ್ದಿದ್ರೆ, ಅವ್ರೇನೋ ಮಿಸ್ ಆಗಿ ರಾಂಗ್ ಹಾಕಿದ್ರೆ ಅಥವಾ ಕೌಂಟ್ ಮಾಡಿಲ್ಲ ಅಂತಂದರೆ ಅದನ್ನು ಮಾತ್ರ ಅವರು ಕರೆಕ್ಟ್ ಮಾಡ್ಕೊಂಬಿಟ್ಟು ನಿಮಗೆ ಮಾರ್ಕ್ಸನ್ನು ಕೊಡ್ತಾರೆ. ಅದು ಬಿಟ್ಬಿಟ್ಟು ಎಕ್ಸ್ಟ್ರಾ ಮಾರ್ಕ್ಸ್ ಕೊಟ್ಬಿಟ್ಟು ಈ ಸರಿ ರಿವ್ಯಾಲ್ಯೂಯೇಷನ್ ಹಾಕಿದಾರಪ್ಪ ದುಡ್ಡು ಕೊಟ್ಟು ಅಂತೇಳಿ ಪಾಸ್ ಮಾಡೋದು, ಗ್ರೇಸ್ ಮಾರ್ಕ್ಸ್ ಕೊಡೋದು, ಇದು ಯಾವುದು ಮಾಡಲ್ಲ. ನೀವು ಬರೆದ್ರೆ ಮಾತ್ರ ಪಾಸ್ ಮಾಡ್ತಾರೆ. ಸೊ ಅದಕ್ಕೆ ನೀವು ಬರೆದ್ರೆ ಮಾತ್ರ ರಿವ್ಯಾಲ್ಯೂಯೇಷನ್ ಹಾಕಿ. ಸೊ ಇದಾಗಿತ್ತು ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ರಿವ್ಯಾಲ್ಯೂಯೇಷನ್ ಅಂದ್ರೆ ಏನು, ರಿಟೋಟಲಿಂಗ್ ಏನಂತೇಳಿ ವಿಡಿಯೋ ಬರುತ್ತೆ. Thank you.